ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಹೊಸ ಮತದಾರರ ಜೊತೆಗೆ ನವ ನಾಯಕತ್ವ ಸೃಷ್ಟಿಗಾಗಿ ನಮೋ ಯುವ ಭಾರತ ಫೆಲೋಶಿಪ್ ಕಾರ್ಯಕ್ರಮವನ್ನು ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಆರಂಭಿಸಲಾಗಿದೆ. ಪಕ್ಷದ ಕೇಂದ್ರ ಕಚೇರಿಯಲ್ಲಿಂದು ಯುವ ಮೋರ್ಚಾದ ರಾಜ್ಯಾಧ್ಯಕ್ಷರೂ ಆಗಿರುವ ಶಾಸಕ ಧೀರಜ್ ಮುನಿರಾಜು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕರಾದ ಹರೀಶ್ ಪೂಂಜಾ, ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್, ರಾಜ್ಯ ಕಾರ್ಯದರ್ಶಿ ಅಂಬಿಕಾ ಹುಲಿನಾಯ್ಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಆಚೆ ಬರ್ತಾರೆ. ಕಿರುಚಿತ್ರಗಳು ಅಥವಾ ರೀಲ್ಸ್ ಫೇಸ್ಬುಕ್ ಅಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಬೋದು ಮತ್ತು ಯೂಟ್ಯೂಬ್ ಅಲ್ಲಿ ಶಾರ್ಟ್ಸ್ ಅಂತ ಏನು ನಾವು ಪ್ರತಿದಿನ ನೋಡ್ತಾ ಇರ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಧೀರಜ್ ಮುನಿರಾಜು, ನಮೋ ಯುವ ಭಾರತ ಫೆಲೋಶಿಪ್ ಕಾರ್ಯಕ್ರಮ ಮುಂದಿನ ಒಂದೂವರೆ ತಿಂಗಳ ಕಾಲ ನಡೆಯಲಿದೆ. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಮಾಹಿತಿ, ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಯುವಕರಿಗೆ ತಿಳುವಳಿಕೆ ನೀಡಲಾಗುವುದು.
ಈ ಒಂದು ಕಾಂಪಿಟೇಷನ್, ರೀಲ್ಸ್ ಕಾಂಪಿಟೇಷನ್ ಯುವ ಭಾರತದ ಅಡಿಯಲ್ಲಿ
ಈ ಸಂದರ್ಭದಲ್ಲಿ ಯುವ ನಾಯಕತ್ವವನ್ನು ಗುರುತಿಸಿ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲಾಗುವುದು ಎಂದರು.
ಯೋಜನೆಗಳು, ನಮ್ಮ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು, ವಿವಿಧ ಅಭಿವೃದ್ಧಿ ಕಾರ್ಯಗಳು, ಇದರ ಬಗ್ಗೆ ಸೈನ್ ಅಪ್ ಆಗಬೇಕು, ರಿಜಿಸ್ಟರ್ ಆಗಬೇಕು ಅಂತ ಕೋರ್ಕೊಳ್ತಾ.
ಸೊ ಯಾವಾಗಲೂ ನಾವು ಪಾಸಿಟಿವ್ ಚಿಂತನೆ ಮಾಡಬೇಕು. ನಾವು ಪಾಸಿಟಿವ್
ಯುವ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹರೀಶ್ ಪೂಂಜಾ, ಯುವ ಜನರಲ್ಲಿ ಬಿಜೆಪಿ ಧನಾತ್ಮಕ ಚಿಂತನೆ ಬೆಳೆಸುತ್ತಿದೆ. ಕಳೆದ 65 ವರ್ಷಗಳಲ್ಲಿ ನಡೆದಿರುವ ಅವಾಂತರಗಳನ್ನು ಯುವಜನರಿಗೆ ಮುಟ್ಟಿಸಲಾಗುವುದು ಎಂದರು.
ಜಗತ್ತಿನ ಎಲ್ಲಾ ದೇಶಗಳಿಗೆ ಹೋಲಿಕೆ ಆಗುವ ರೀತಿಯಲ್ಲಿ ಮಾಡಿರ್ತಕ್ಕಂಥವ್ರು. ಆ ಕಾರಣದಿಂದಾಗಿ ಪಾಸಿಟಿವ್ ಚಿಂತನೆಗಳನ್ನು ಬಿತ್ತಕ್ಕಂಥ ಕೆಲಸಕ್ಕೆ ಈ ಒಂದು ಪ್ಲಾಟ್ಫಾರ್ಮ್ ಅನ್ನು ನಾವು ಹುಟ್ಟಿ ಹಾಕಿರ್ತಕ್ಕಂಥದ್ದು.
Instagram handle, Facebook handle.
ಪ್ರಧಾನ ಕಾರ್ಯದರ್ಶಿ ಸಂದೀಪ್ ರವಿ, ಪ್ರಧಾನಿ narendra modi ಅವರ ಸಾಧನೆ, ಜನಪರ ಯೋಜನೆಗಳ ಕುರಿತು ರೀಲ್ಸ್ ಮಾಡಿ my first vote for Namo ಹೆಸರಿನ ಇನ್ಸ್ಟಾಗ್ರಾಂ, ಎಕ್ಸ್ ಖಾತೆಗಳಿಗೆ ಟ್ಯಾಗ್ ಮಾಡಬೇಕು. ಗರಿಷ್ಠ ಲೈಕ್ ಪಡೆಯುವ 10 ಉತ್ತಮ ರೀಲ್ಸ್ಗಳನ್ನು ಮಾಡಿದವರಿಗೆ ಪ್ರಧಾನಿಯವರು ಕರ್ನಾಟಕಕ್ಕೆ ಬಂದಾಗ ಭೇಟಿ ಮಾಡಿಸಲಾಗುವುದು ಎಂದು ತಿಳಿಸಿದರು.
ಸನ್ಮಾನ್ಯ narendra modi ಅವರು ಕರ್ನಾಟಕಕ್ಕೆ ಭೇಟಿ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೆ ಭೇಟಿ ಮಾಡುವಂತ ಅವಕಾಶವನ್ನ ಮಾಡಿಕೊಳ್ಬೇಕು ಅನ್ನೋದು ನಮ್ಮ ಅಧ್ಯಕ್ಷರ ಚಿಂತನೆ.